ಪಾತ್ರಧಾರಿಗಳಿಂದ ಯಾರು ಬರಬಾರ್ದು, ದಯವಿಟ್ಟು ಪಾತ್ರನಷ್ಟೇ ಕಳಿಸಿ ತಾವೆಲ್ಲರೂ ಹಿಂದಕ್ಕೆ ಹೋಗ್ಬೇಕು. ಯಾರು ಪಾತ್ರಧಾರಿಗಳಿಂದ ಅಡ್ಡ ಹತ್ತಬಾರ್ದು, ದಯವಿಟ್ಟು ಯಾರು ಬರ್ಬೇಕು ಅಷ್ಟೇ.
ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕುಂದ್ರಿಸ್ಬೇಕಪ್ಪ. ಇವ್ರು ಯಾರು ಹೇಳಿದ್ರು ಕೇಳಬಾರ್ದು, ಸ್ವಲ್ಪ ಮುಂದಕ್ಕೆ ಬರ್ರಿ ಸಾಬ್ರೆ. ಟೋಕನ್ ಸಾಬ್ರೆ ಮತ್ತು ಯಾರು ಬಂದಿದ್ದೀರಿ ದಯವಿಟ್ಟು ಪೊಲೀಸ್ ಇಲಾಖೆಯವರು ಮುಂದಕ್ಕೆ ಬರ್ರಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ, ನಿಂತಾಳ ಕಡಿಬಿಡಿಕೆ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಕಾಶ್ಮೀರದಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಕೋಲಾರ ಚಿನ್ನ ಕಾಶ್ಮೀರದಣ್ಣ ಬೆಕ್ಕಿನ ಕಣ್ಣ ಏನು ನಿನ್ನ ಬಣ್ಣ, ಅಂತಾಳರನ್ನ ಏನು ನಿನ್ನ ಕೋಲಾರದ ರನ್ನ, ಮಾತಿನೊಳಗೆ ಮುತ್ತಿನಿಟ್ಟು ಆಡಿದ ನನ್ನ ಬೆಳಕಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ. ಸಲಾಂ.
ಸಲಾನ್ಸ್ ದೇವತಾರುದಾರಂದುಗಳೇ
ಪ್ರಬಲವಂತ ಪ್ರಜ್ವಲಿಸಿ ಬಂದಾರನ್ನು ದಾರೆಂದು ಕೇಳಿದ ದೇವ ಬಂದವರನ್ನು ದಾರೆಂದು ಕೇಳಿದ ದೇವ ಮಹಾನುಭಾವ.
ಬಳಿರ್ಯ ಎಲೈ ಮಾನವ, ರಿಪುಗಳೆಂಬ ಭೂಪಾಲರ ಎನ್ನಂ ಕಂಡು ಮಂಡ ಎಂಬಾಗಿ ಸದೆ ಬಂಡುತನದಿಂದ ನಾವೇ ಪ್ರಚಂಡರೆಂದು ಅಂಡಲಿದು ಬರುವ ಜಗದ್ಬಂಡರ ರುಂಡ ಮುಂಡಂಗಳನ್ನ ಕರಮಂಡಲದಿಂದ ಅಡಗಡಿದು ದಿಂಡುರಿಕೆ ಮುಳಿಸಿ.
ಬಲೇ.
ಮಾನವ, ಯಾವ ಜಡಮತಿಗಳೆಂಬ ಸುರಪಟಗಳಂ ಪಿಡಿದು ಪಟ್ ಪಟನ ಮುರಿದು ಈ ಪಡೆದ ಕುದುರಿಸಿ. ರಾಮನ್ನವ, ಇಂಥ ಅಸುರ ಕುಲ ದಿಟ್ಟ ಪುರುಷನ ಮುಂಭಾಗದೋಳು ನಿಂತುಕೊಂಡು ನೀವು ದಾರೆಂದು ವಿಚಾರಿಸಿರುವುದಕ್ಕೆ ನೀನು ದಾವನರೈನರನೇ?
ಓ ದೇವ, ನಾವು ದಾರೆಂದರೆ ಬಿತ್ತಿ ಬೆಳೆಯಬೇಕು, ರೈತರ ಮಕ್ಕಳಾಗಿ ಊರಾಗ ಬೆಳೆಯಬೇಕು, ಉತ್ತಮರ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಯ ಕಾಟ, ಮೂಲೆಯಲ್ಲಿ ಮಲಗಿದರೆ ಸೊಳ್ಳೆಗಳ ಕಾಟ, ಬೀದಿಯಲ್ಲಿ ಓಡಾಡಿದರೆ ಬೀದಿ ನಾಯಿಗಳ ಕಾಟ. ಇಂಥ ಹಲವಾರು ಕಾಟಗಳನ್ನು ತಾಳಲಾರದೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಏನು ಬಂದವರ ವೇಗದಮ್ಮ ನಾಮಾಂಕಿತವ.
ಬಳಿರ್ಯ ಭಟರ ಕುಟಿಲ ಮಣಿ ತಟ ಕಟ್ಟಿದ ಭಟತರ ಸ್ಫುಟ ಭಟ ಕುಲೋತ್ಪನಾದ ಸೂತ. ಚೆನ್ನಾಗಿ ಕೇಳು ಈ ವಿಕ್ರಮನ ನಾಮಾಂಕಿತ.
ಅದೇನು ದೇವ?
ಎಲಾ ಸಾರಥಿ,
ಬೋವದೆ.
ಐತ ಸುರನಿ ಕುರುಂಬಗಳ ಡಿಂಬಗಳಂ ಕಳೆದು ಅಂಬರಕ್ಕೆ ಹಾರಿಸಿ. ಎಲಾ ಸಾರಥಿ,
ಬೋವದೆ.
ಕುಂಭಭುವನೆಂಬೋನ ಕಾಲಾಂಬಿಗೆ ಬಡಲಂ ತುಂಬಿಸಿ ದೈತ್ಯ ಕದಂಬರಿಗೆ ನಾನೇ ಶ್ರೇಷ್ಠ ಶಂಭುವನನ್ನು ಈ ಕುಂಬಿನ ಕಸಗೊಂಡಿರುವೆ.
ಎಲಾ ಸಾರಥಿ, ಅಂಬುದಿವಾಸನಾದ ಭುಜಂಗಾಧೀಶನು ಎನ್ನದರಿಗೆ ಬಾರದೆ.
ಭೂಪದೇ,
ನಿಸ್ಸಂಶಯಂ ಬಿಡದೆ ವಜ್ರದಂತೆ ವಾರದಿಯೋ ನಡಗಿದನು.
ಬಲೇ.
ಎಲಾ ಸಾರಥಿ, ಮಸ್ತಕವನ್ನು ಕಂಡು ನಡು ನಡುಗಿ ತನ್ನಲ್ಲಿ ಉಳಿದ ಆನನವು ನಾಶವಾಗುವುದೆಂದು ಅರಿತು ತ್ರೀ ಜಗತ್ ಪ್ರತಾಪಿ ನೀನಂದು ಎನ್ನಗೆ ಶರಣಾಗತನಾದನು. ಎಲಾ ಸಾರಥಿ, ಯಕ್ಷರ ಕಿನ್ನರ ಕಿಂಪುರುಷ ಸಿದ್ಧ ಸಾಧ್ಯ ನಾರದ ತುಂಬರ ಗಂಧರ್ವ ಅಷ್ಟದಿಕ್ಪಾಲಕರೆಂಬ ಕಟು ಮೂರ್ಖರೆಯನ್ನ ಪಟ್ಟಣದ ಭ್ರಷ್ಟನಾಗಿ ನಿಷ್ಠೆಯಿಂದ ಅಡಿಗಡಿಗೆ ಬಿಡದೆ
ಭೂಪದೇ, ಬಲೇ.
ಎಲಾ ಸಾರಥಿ,
ಭೂಪದೇ,
ಇಂಥ ಮುಕ್ಕೋಟಿ ದೇವಾನು ದೇವತೆಗಳಿಗೆ ಗಂಡ ಗಂಡ ಬೇರುಂಡ ಚಂಡ ಪ್ರಚಂಡ ಅತಿ ಮೀರಿ ಮಾರ್ತಂಡ ನಾವೇ ಪ್ರಚಂಡರೆಂದು ಅಣ್ಣಲಿದು ಬರುವ ಮಂಡಲಿಕರ ರುಂಡ ಮುಂಡಗಳನ್ನು ಎನ್ನ ಕರ ಪುಂಡರಿಕದೋರ್ ಮೆರೆಯುವ ಈ ಖಡ್ಗದಿಂದ ಕಡಿದು
ಶಬಾಷ್.
ಎಲಾ ಸಾರಥಿ, ಮುಂದಕ್ಕೆ ಇಟ್ಟ ಪಾದ ಹಿಂದಕ್ಕೆ ಹಿಡಿದವರ ಗಂಡ
ಭೂಪದೇ, ಬಲೇ.
ಇಂಥ ಕಡ್ಡಕಲ್ಲಿ ವೀರ ಸಮರ್ಥ ಹಿರಣ್ಯ ನಗರದ ಪರಿಪಾಲನೆಗೆ ನಾನೇ ಕಾರಣಕರ್ತ.
ಶಬಾಷ್.
ಎಲಾ ಸಾರಥಿ, ಶೃಂಗಾರ ಅಮರಾವತಿಯಂ ಧಿಕ್ಕರಿಸುವ ಹಿರಣ್ಯ ನಗರ ಪುರಾಧ್ಯಕ್ಷ ಕಶ್ಯಪ ಬ್ರಹ್ಮನ ಪುತ್ರ ಅದಿತಿ ದೇವಿ ಅಮ್ಮನವರ ಗರ್ಭಾಬ್ದಿಗೆ ಸಂಜಾತ.
ಭೂಪದೇ, ಬಲೇ.
ಎಲಾ ಸಾರಥಿ,
ಭೂಪದೇ,
ರೂಪದಲ್ಲಿ ಚಂದ್ರನನ್ನು ಧಿಕ್ಕರಿಸಿ ಮೆರೆಯುವ ಶಿವಶಕ್ತಿ ಪ್ರತಾಪುಳ್ಳ ವೀರಾದಿ ವೀರ ಗಂಡದ ಗುಂಡಿಗಿರುವ ಹಿರಣ್ಯಕಶ್ಯಪ ಮಹಾರಾಜನೆಂದು ಈ ಭುವನ ಬ್ರಹ್ಮಾಂಡ ಕುಗ್ಗಿ ಮುಗ್ಗಾಗುವಂತೆ ದಶ ದಿಕ್ಕಿಗೂ ಕೇಳುವಂತೆ ಈ ಭೂಮಿ ಆಕಾಶ ಒಂದಾಗುವಂತೆ ದಂದನ ಎಂದು ಒಡಿಸುವಂತನಾಗಲ ಈ ಸಾರಥಿ ಎಂಬ ಜಾಣ ಸರಿ ವೈರಿಗಳ ಕಂಡರೆ ಕುಣಿದಾಡುದು ಈ ಹಿರಣ್ಯಕಶ್ಯಪನ ಬಾಣ.
ಬಲೇ. ಬಲೇ.
ದೇವಿಯ ಗರ್ಭ ಸಂಭೂತರಾದ ಹಿರಣ್ಯಕಶಿಪ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ರಾಜ ರವಿಗೋಪಿದೇಜ?
ಬಳಿರ್ಯಾಯಲೈ ಸಾರಥಿ, ನವರತ್ನ ಖಚಿತಮವಾದ ತೇಜ ದಿವ್ಯ ಪ್ರಭಾವದಿಂದ ವಿಭ್ರಾಜಿಸುವ ರಂಗಧ್ವಜ ಮಣಿಗಳಿಂದ ಕಂಗಳಿಗೆ ರಂಜಿಸುವ ರಂಗು ರಂಗಾದ ಈ ರಂಗಮಂಟಪಕ್ಕೆ ದಿಗ್ವಿಜಯಂಗೈದ ಅಂದವೇನಂದು ಚಂದದಿಂದ ಕೇಳಿದ್ಯಾ?
ಹೌದು ದೇವ.
ಎಲಾ ಸಾರಥಿ,
ಗೋಪದೇ,
ನನ್ನ ತಮ್ಮನನ್ನು ಕೊಂದ ಮಾಯಾವಿಷ್ಟಂ ಸೆರೆಪಿಡದು ಅವನ ಹೆಂಡತಿಯರನ್ನು ಎನ್ನ ಪಟ್ಟಣದ ರಾಣಿಯನ್ನಾಗಿ ಮಾಡಿಕೊಳ್ಳುವುದಕ್ಕೆ ಬರೋಣವಾಯಿತು ಕಂಡಿಯ ಸಾರಥಿ. ತಿಳಿದ್ಯಾ ಈ ವೀರನು ಬಂದ ಸಂಗತಿ?
ಒಳ್ಳೆಯದು ಗೋಪದೇ, ಮುಂದೇನು ಸಂಗತಿ?
ಸಾರಥಿ, ಇಂದಿನ ದಿನ ಎನ್ನ ತಂದೆ ತಾಯಿಗಳ ಆಶ್ರಮಕ್ಕೆ ತದ್ರಥಂ ಬಿಡುವಂತನಾಗಲ ಈ ಸಾರಥಿ. ಓಡಿಸಿದ ವೀರ ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ. ದಿತಿದೇವಿ, ದಿತಿದೇವಿ, ದಿತಿದೇವಿ.
ಮುರಳಿ ಘನಶ್ಯಾಮ ದೇವ ಅನವರತ ಪರಿಪಾಲಿಸೋ, ದೇವ ಅನವರತ ಪರಿಪಾಲಿಸೋ. ಮುರಳಿ ಘನಶ್ಯಾಮ. ನೀನಿರುವಂಗಳ ಆವರೆ ಮಂಗಳ, ನೀನಿರುವಂಗಳ ಆವರೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ನಿನ್ನಿಂದ ಇಹವೋ ನಿನ್ನಿಂದ ಪರವೋ.
ನಿನ್ನಿಂದ ಇಹವೋ ನಿನ್ನಿಂದ ಪರವೋ, ಸೌಭಾಗ್ಯವತಿಯರಿಗೆ ಪರಮ ಪವನವೋ, ಸೌಭಾಗ್ಯವತಿಯರಿಗೆ ಪರಮ ಮಂಗಳವೋ. ಶ್ರೀ ಮುರಳಿ ಘನಶ್ಯಾಮ ದೇವನವರತ ಪರಿಪಾಲಿಸೋ ಪರಿಪಾಲಿಸೋ ಪರಿಪಾಲಿಸೋ. ಆ
ಕುರುಬಾಳು ನಾಗರಾಜಪ್ಪ ಇವರು ಹಿರಣ್ಯಕಶಿಪನ ಪದಕ ಸುಂದರವಾದ ಸುಗಂಧಿ.
ರೂಪಗಳನ್ನು ಬಹುಮಾನ ಪೂರ್ತಿಗೆ ಅರ್ಪಿಸಿದ್ದಾರೆ. ಅದೇ ರೀತಿಯಾಗಿ ಲಿಂಗೈಕ್ಯ ಹಾರ್ಮ
ಪ್ರದಾಯಿನಿ.
ಈ ಗಾಷ್ಟಿನ ವಸ್ತು ಮೇಲೆ ಕೇಳ ಪುತ್ರ ಕೋಮಲಗಾತ್ರ.
ಓ ಅಮ್ಮಯ್ಯ,
ಕಂದ,
ನಿನ್ನ ದ್ವಿತೀಯ ಪುತ್ರನಾದ ಹಿರಣ್ಯಾಕ್ಷನ ಮಡದನಂದು ನಿನ್ನ ಮನದ ದುಃಖಂ ಸೈರಿಸು ಸೈರಿಸು. ಆವೋ ಮಾತೇ.
ಕಂದ,
ಓ ನನ್ನ ತಮ್ಮನನ್ನು ಕೊಂದ ಮಾಯಾ ವಿಷ್ಣುವು ಈ ಭುವನ ಬ್ರಹ್ಮಾಂಡದೊಳಗಿರಲಿ, ತಪ್ಪದೆ ನಿನ್ನ ಪಾದ ಪುಂಡರಿಕದೊಳು ತಂದೊಪ್ಪಿಸುವ ಮಾತೆ ಲೋಕ ಪ್ರಖ್ಯಾತೆ.
ಕಂದ, ಅಯ್ಯೋ ಎನ್ನ ದುಃಖವನ್ನು ನಾನು ಹೇಗೆ ಸಹಿರಿಸಬೇಕು ಪುತ್ರ?
ಅಮ್ಮಯ್ಯ, ಆವೋ ಮಾತೆ, ಅಂತ ದುಃಖವನ್ನು ಸೈರಿಸಿಕೊಳ್ಳಬೇಕಾದ್ದು ಎತ್ತ ತಾಯಿಯಾದ ನಿನ್ನ ಧರ್ಮ ಜನನಿ.
ಕಂದ, ಹೇಳುವೆನು ಕೇಳು ಪುತ್ರ.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು.
ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ. ಕಂದ, ಚೆನ್ನಾಗಿ ಕೇಳು ಪುತ್ರ.
ಅಮ್ಮಯ್ಯ, ನೀನು ಚೆನ್ನಾಗಿ ಹೇಳು ಜನನಿ.
ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ. ತಾಯಿಯ ಮಾತನ್ನು ಆಲಿಸು ನೀನಿನ್ನು, ತಾಯಿಯ ಮಾತನ್ನು ಆಲಿಸು ನೀನಿನ್ನು, ಕೇಳು ನೀ ಮಾತನ್ನು ಹೇಳುವೆನೋ. ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಈ ನುಡಿಯ.
ಮಕ್ಕಳ ಕಾರತವಾಗಿ ಬಹುನಿಷ್ಠೆಯಿಂದ ನಾನು ವ್ರತಗಳನ್ನು ಆಚರಿಸಿ ಪಡೆದೆನೋ ಇಬ್ಬರನ್ನು. ಮಕ್ಕಳ ಕಾರತವಾಗಿ ಬಹುನಿಷ್ಠೆಯಿಂದ ನಾನು ವ್ರತಗಳನ್ನು ಆಚರಿಸಿ ಪಡೆದೆನೋ ಇಬ್ಬರನು. ನಿನ್ನಾನುಜನು ಹಿರಣ್ಯಾಕ್ಷನು, ನಿನ್ನಾನುಜನು ಹಿರಣ್ಯಾಕ್ಷನು ಮರಣ ಪಡೆದ ಕೇಳಿಲ್ಲೋ ತನಯ, ಆಲಿಸೆನ್ನ ನುಡಿಯ ತನಯ, ಕೇಳು ಎನ್ನಯ ಹಿತ ನುಡಿಯ. ಅಯ್ಯೋ, ಎನ್ನ ದುಃಖವನ್ನು ನಾನು ಹೇಗೆ ಸಹಿಸಬೇಕು ಪುತ್ರ?
ಸೈರಿಸಬೇಕು ಜನನಿ.
ಕಂದ,
ಅಮ್ಮಯ್ಯ,
ಮಕ್ಕಳನ್ನ ಪಡೆಯಬೇಕೆಂದು ಬಹು ವಿನಯದಿಂದ ವ್ರತಗಳನ್ನು ಆಚರಿಸಿ ನಿಮ್ಮಿಬ್ಬರನ್ನು ನಾನು ಪಡೆದುಕೊಂಡೆನು.
ಹೌದೇನು ಜನನಿ?
ಕಂದ,
ಅಮ್ಮಯ್ಯ,
ಈಗ ನಿನ್ನ ತಮ್ಮನಾದ ಹಿರಣ್ಯಾಕ್ಷನು ಮರಣವನ್ನು ಹೊಂದಿದನು.
ಆವೋ ಜನನಿ.
ಮಗನೇ, ಅಯ್ಯೋ, ಆ ದೇವತರಿಗೆ ನನ್ನ ಮಕ್ಕಳ ಮೇಲೇಕೆ ಇಷ್ಟೊಂದು ದ್ವೇಷ?
ಅಮ್ಮಯ್ಯ, ನಿನ್ನ ಮಕ್ಕಳು ಅಜಾನ ಭಾವಗಳು ಜನನಿ.
ಕಂದ,
ಆದ್ದರಿಂದ ಆ ಭ್ರಷ್ಟ ದೇವತೆಗಳಿಗೆ ತುಂಬಾ ಭಯವು ಜನನಿ.
ಮಗನನ್ನು ಕಳೆದುಕೊಂಡ ಶೋಕವು ನಾನು ಸಹಿಸಲಾರನು ಪುತ್ರ, ಕೋಮಲ ಗಾತ್ರ.
ಆವೋ ಮಾತೆ, ನೀನು ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುವುದು ಯಾತಕ್ಕೆ? ಆವೋ ಜನನಿ, ಹೋದ ಜೀವವು ತಿರುಗಿ ಮರಳಿ ಬರುವುದುಂಟೆ?
ಕುಮಾರ,
ನೀನು ಯಾತಕ್ಕೆ ದುಃಖಿಸುತ್ತಾ ಅಳುತ್ತಿರುವಿ? ಓ ಅಮ್ಮಯ್ಯ,
ಕುಮಾರ,
ನಿನ್ನಂತ ವೀರಮಾತೆಯ ಕಣ್ಣಲ್ಲಿ ನೀರು ಬರುವುದಂದ್ರೆ
ಕಂದ.
ಎನ್ನಂ ನೋಡು ಓ ಜನನೀಕೋ ಎನ್ನಂ ನೋಡು ನೋಡು. ಸಹೋದರನ ಸ್ವರ್ಗಾರೋಹಣದಿಂದ ಎಷ್ಟು ಸಂತೋಷದಿಂದ ಸಂಭ್ರಮಿಸುತ್ತಿರುವೆನು ನೋಡು ನೋಡು. ಅವೋ ಅಮ್ಮಯ್ಯ.
ಕಂದ.
ನನ್ನ ತಮ್ಮನನ್ನು ಮೋಸದಿಂದ ಕೊಂದ ಮಂದಮತಿ ಕೊಂದರಳನ ಕಂದರಂ ಕಿತ್ತಿ ವೈಕುಂಠ ಮಂದಿರ ಪರ್ವತಂ ಕಿತ್ತಿ ಹಾಕಿ ಬಿಡುವೆ. ಅವೋ ಜನನಿ.
ಮಗನೇ.
ಎಷ್ಟು ಕಾರ್ಯವು ನಾನು ನೆರವೇರಿಸದಿದ್ದಡೆ ಛೆ, ನಿನ್ನ ಹೊಟ್ಟೆ ಸಾರ್ಥಕವೇನು? ಅವೋ ಜನನಿ.
ಕುಮಾರ.
ತ್ರಿಲೋಕಕ್ಕೆ ದಾಳಿಯನ್ನಿಟ್ಟು ಹರಿಹರ ಬ್ರಹ್ಮಾದಿಗಳಂತರ ಬಿಡದು ಅವರ ಎಂಡತಿರ ಮುಡಿಪಿಡಿದೆಳೆದು ಈ ಪೊಡವಿಗೆ ಅಪ್ಪಳಿಸಿ ರಕ್ತ ಮಾಂಸಂ ಕಾರಿಸಿ ಬಿಡುವೆ. ಕಂಡಿಯ ಮಾತೆ ಲೋಕವಿಖ್ಯಾತೆ.
ಕುಮಾರ.
ಅಮ್ಮಯ್ಯ.
ಹುಸೇನ್ ಬಾಷಾ ಅಣ್ಣವರು.
ನೀನು ಸಹ ಇದೇ ರೀತಿ ಒಂದೇ ಹಠವನ್ನು ಹಿಡಿಯುವುದು ನ್ಯಾಯವಲ್ಲ.
ಅದು ಯಾತಕ್ಕೆ ಜನನಿ?
ಕಂದ.
ಅಮ್ಮಯ್ಯ.
ಒಂದೇ ಪ್ರಾಣವನ್ನು ಬಿಟ್ಟನು.
ಆವೋ ಮಾತೆ.
ಕಂದ.
ವೀರಪುತ್ರನ ಎತ್ತಿದ ಮಾತ್ರಕ್ಕೆ ವೀರಪುತ್ರನ ಯುದ್ಧಕ್ಕೆ ಹೋಗೇನು ಹೊರತು ಏಡಿ ಅಂತ ಅರಮನೆಯಲ್ಲಿ ಕುಳಿತುದಿಲ್ಲ ಮಾತೆ.
ಕಂದ.
ಅಮ್ಮಯ್ಯ.
ಈಗ ನನಗೆ ಉಳಿದಿರುವುದು ನೀನು ಓರ್ವನೇ.
ಆವೋ ಮಾತೆ.
ನಿನ್ನನ್ನು ಕಳೆದುಕೊಳ್ಳುವುದಕ್ಕೆ ನನ್ನ ಹೆತ್ತ ಕರಳು ಒಪ್ಪಲಾರದು ಕಂದ.
ಆವೋ ಜನನಿ.
ಮಗನೇ.
ನನ್ನ ತಮ್ಮನಾದ ಹಿರಣ್ಯಾಕ್ಷನನ್ನು ಕೊಂದಂತೆ ನನ್ನನ್ನು ದಾರು ಕೊಲ್ಲುವರ ಮಾತೆ. ಅಮ್ಮಯ್ಯ.
ಹೇಳುವೆನು ಕೇಳು.
ಅದೇನು ಸವಿಸ್ತಾರವಾಗಿ ಹೇಳು.
ಹರಿಹರ ಬ್ರಹ್ಮಾದಿಗಳ ಸೆರೆ ಪಿಡಿದು ಎಳೆಯುವುದು ವೀರಾಧಿವೀರನು ನೀನು, ನಂಬಿದೆನು ನಿನ್ನನ್ನು. ಹರಿಹರ ಬ್ರಹ್ಮಾದಿಗಳ ಸೆರೆ ಪಿಡಿದು ಎಳೆಯುವುದು ವೀರ ನನ್ನ ಅವರೋಳು ಪಂಥವು ಬೇಡ, ಅವರೋಳು ಪಂಥವು ಬೇಡ, ಕೇಳು ಎನ್ನಯ ಮಾತನ್ನು.
ಆಲಿಸೆನ್ನ ನುಡಿಯ ತನಯ, ಕೇಳು ಮಾತನು ಮುದದಿಂದ. ಕಂದ,
ಅಹೋ ಅಮ್ಮಯ್ಯ,
ನೀನು ಹಠವನ್ನು ಹಿಡಿದು ದೇವತರನ್ನು ಎಳೆತರುವುದು ನ್ಯಾಯವಲ್ಲ.
ನನ್ನ ತಮ್ಮನನ್ನು ಕೊಂದಿರುವುದು ಆ ಮಾಯಾವಿಷ್ಣುವಿಗೆ ನ್ಯಾಯವೇನು ಜನನಿ?
ಕಂದ, ನಿನ್ನ ತಮ್ಮನನ್ನು ಕೊಂದಂತೆ ನಿನ್ನನ್ನು ಕೊಂದರೆ ನನ್ನ ಗತಿಯೇನು ಕಂದ?
ಅಮ್ಮಯ್ಯ, ನನ್ನ ತಮ್ಮನನ್ನು ಕೊಂದಂತೆ ಅವನ ಮೋಸವು ಎನ್ನ ಮುಂದೆ ಸಾಗಲಾರದು ಜನನಿ.
ಪುತ್ರ, ಈಗ ನನಗೆ ಉಳಿದಿರುವುದು ನೀನು ಒಬ್ಬನೇ ಕುಮಾರ.
ಜನನಿ, ಅಮ್ಮಯ್ಯ,
ವೀರಾಧಿ ವೀರನಾದ ನಿನಗೆ ಈ ಕಾರ್ಯವು ಸಲ್ಲತಕ್ಕದ್ದಲ್ಲ.
ಆವೋ ಮಾತೆ, ಎಂಥ ವೀರಪುತ್ರನನ್ನು ಎತ್ತ ಮೇಲೆ ಎಂಥ ಕಾರ್ಯಕ್ಕೆ ಅಡ್ಡ ಬರದು ನಿನಗೆ ಶೋಭೆ ತರುವುದಿಲ್ಲ ಜನನಿ.
ಕಂದ, ಸರ್ವತ ಹೋಗಬೇಡ ಬಾಲ ಭವ್ಯ ಗುಣಶೀಲ.
ಆವೋ ಮಾತೆ, ನಿನಗೇನು ಹುಚ್ಚು ಹಿಡಿತೇ ಹೇಗೆ? ಆವೋ ಅಮ್ಮಯ್ಯ, ಓ ನನ್ನ ಪ್ರತಾಪ ವೈಭವಕ್ಕೆ ಈಡರು ಈಡರು.
ಕಂದ,
ಆವೋ ಜನನಿ, ನನ್ನ ಮುಂಗೈ ಹಿಡಿಯುವ ಮೂಡರ್ಯಾರು?
ಕುಮಾರ,
ಆವೋ ಅಮ್ಮಯ್ಯ, ಸಪ್ತ ಪಾತಾಳ ಲೋಕಗಳ ಎನ್ನ ಪಾದದಡಿಯಲ್ಲಿ ಬಿದ್ದಿರುವವು. ಆವೋ ಮಾತೆ, ಮೂರು ಲೋಕವು ಎನ್ನ ಮುಷ್ಟಿಯೋಳಡಗಿಕೊಂಡಿರುವವು. ಆವೋ ಜನನಿ, ಕಾಮಧೇನು ಕಡೆ ಕಾಲು ಚಾಚಿ ಮಲಗಿದೆ. ಅಧಮನಾದ ಸಹಸ್ರಾಕ್ಷನು ಎನ್ನ ಪಾದ ರಕ್ಷಿಸಲು ಗಮನವಾಗದೆ ಎನ್ನ ಆಜ್ಞೆಯಲ್ಲಿ ಶ್ವಾನನಂತೆ ಬಿದ್ದಿರುವನು. ಆವೋ ಮಾತೆ, ಎಂಥ ವೀರಾದಿ ವೀರನ ಭೀಕನ ಮುಂಭಾಗದೊಳ ನಿಂತುಕೊಂಡು ಬುದ್ಧಿಹೀನರಂತೆ ಮಾತನ್ನಾಡಿದರೆ ನಿನ್ನ ಮಾತಿನ ಪ್ರಭಾವಕ್ಕೆ ನಾನೇನು ಹೇಳಲು ಜನನಿ?
ಕುಮಾರ,
ಸಾಕ್ಯ ಪ್ರವಾಹಿ.
ಕಂದ,
ಅಮ್ಮಯ್ಯ,
ಈ ನಿನ್ನ ದಡ್ಡತನಕ್ಕೆ ನಾನೇನೆಂದು ಹೇಳಲಿ?
ಆವೋ ಮಾತೆ, ನನ್ನ ತಮ್ಮನನ್ನು ಆತಗೈದ ಆ ಮಾಯಾ ವಿಷ್ಣುವನ್ನು ಕೊಂದು ಬರೋದು ನಿನಗೆ ದಡ್ಡತನದಾಗಿ ಕಾಣಿಸುತ್ತಿರುವುದೇನು ಮಾತೆ?
ಕಂದ, ಕುಮಾರ, ಆ ವೈಕುಂಠವಾಸನು ಬಲು ಮೋಸಗಾರನು.
ಜನನಿ, ಅವನ ಮಾತವು ಎನ್ನ ಮುಂದೆ ನಡೆಯಲಾರದು ಜನನಿ.
ಕಂದ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇ.
ಅಲೇ
ಸಹನೆ.